ನಮ್ದು ಇಪ್ಪತ್ತೊಂಬತ್ತಕ್ಕೆ ನಮ್ದು
ಎಸ್ ಸ್ನೇಹಿತರೆ, ಆ್ಯಕ್ಚುಲಿ ಇದು ಬಂದ್ಬಿಟ್ಟು ವಿಜಯನಗರದ ಹೂವಿನ ಹಡಗಲಿ ಇಲ್ಲಿ ನಡೆದಿರ್ತಕ್ಕಂಥದ್ದು. ಏನು ನಡೀತು ಅಂದರೆ, ಆ್ಯಕ್ಚುಲಿ ನಿಮಗೆಲ್ಲರೂ ಕೂಡ ಗೊತ್ತಿದೆ, ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ Kaatera ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆದರೆ ಹೂವಿನ ಹಡಗಲಿಯಲ್ಲಿ ಮಾತ್ರ Kaatera ಸಿನಿಮಾವನ್ನು ರಿಲೀಸ್ ಮಾಡ್ತಾ ಇರಲಿಲ್ಲ ಅಲ್ಲಿನ ಚಿತ್ರಮಂದಿರದ ಮಾಲೀಕರು. ಅದಕ್ಕೆ ಏನು ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಬಾಸ್ ಅಭಿಮಾನಿಗಳು ಎಲ್ಲರೂ ಕೂಡ ಹೋಗಿ ಅವರಿಗೆ, ನೀವು ಯಾಕೆ ಇಪ್ಪತ್ತೊಂಬತ್ತಕ್ಕೆ ನಮ್ಮ ಕಾಟೇರವನ್ನು ರಿಲೀಸ್ ಮಾಡ್ತಾ ಇಲ್ಲ ಹೂವಿನ ಹಡಗಲಿಯಲ್ಲಿ ಅಂತ ಬಾಸ್ ಹುಡುಗರು ಕೇಳ್ಕೊಂಡಾಗ ಈ ಮಾಲೀಕ ಹೇಳ್ತಾನೆ, ಚಿತ್ರಮಂದಿರದ ಮಾಲೀಕ, ನೋಡಪ್ಪ, ಬೇರೆ ಸಿನಿಮಾಗಳು ಅವತ್ತು ಇರೋದ್ರಿಂದ ನಿಮ್ಮ ಬಾ dboss ಅವರ ಸಿನಿಮಾವನ್ನು ರಿಲೀಸ್ ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಅವರು ವಾದಿಸ್ತಾರೆ. ಆದರೆ ಬಾಸ್ ಹುಡುಗರು ಅವರ ಮನವನ್ನು ಒಲಿಸಿ, ಎಸ್, ಕೊನೆಗೂ Kaatera ಸಿನಿಮಾವನ್ನು ಹೂವಿನ ಹಡಗಲಿಯಲ್ಲಿ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಮಾಡೋ ರೀತಿ ಮಾಡಿದ್ದಾರೆ. ಎಸ್, ಇದು ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ, ಒಂದು ಲೈಕ್ ಕೊಡಿ.